ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ಸ್ನೇಹಿತರೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹತ್ವವಾದಂಥ ಒಂದು ಬೆಳವಣಿಗೆ ಆಗಿದೆ. ಹೈಕೋರ್ಟು ನಟ ದರ್ಶನ್ ಆಗಿರ್ಬೋದು, ಪವಿತ್ರ ಗೌಡ ಸೇರಿದಂತೆ ಏಳು ಮಂದಿಗೆ ಈಗ ಆಲ್ರೆಡಿ ಹೈಕೋರ್ಟು ಜಾಮೀನನ್ನು ಕೂಡ ಮಂಜೂರು ಮಾಡಿರುವಂಥದ್ದು. ಆ ಮೂಲಕ ಚಿಕಿತ್ಸೆಯಲ್ಲಿದ್ದಂತಹ ನಟನಿಗೆ ಇದೀಗ ದೊಡ್ಡ ರಿಲೀಫು ಸಿಕ್ಕಂತಾಗಿದೆ. ಯಾಕೆಂತಂದರೆ ಒಂದು ಕಡೆ ಆರೋಗ್ಯದ ಕಾರಣ ಒಡ್ಡಿ ಈಗ ಆಲ್ರೆಡಿ ಜೈ ಆಸ್ಪತ್ರೆಯ ಚಿಕಿತ್ಸೆ ಪಡೀತಾ ಇದ್ದಂತಹ ನಟ ದರ್ಶನ್ಗೆ ಯಾವುದೇ ಕಾರಣಕ್ಕೂ ಕೂಡ ಜಾಮೀನು ಕೊಡಬಾರ್ದು ಅನ್ನುವಂತಹ ಒಂದು ಮನವಿಯನ್ನು ಪೊಲೀಸ್ ಇಲಾಖೆ ಮಾಡಿಕೊಂಡಿತ್ತು. ಯಾಕೆಂತಂದರೆ ಅವರು ಸೆಲೆಬ್ರಿಟಿ ಇದ್ದಾರೆ, ಅವರಿಗೆ ಜಾಮೀನನ್ನು ಮಂಜೂರು ಮಾಡಿದರೆ ಸಾಕಷ್ಟು ಆರೋಪಿಗಳ ಮೇಲೆ ಪ್ರಭಾವವನ್ನು ಬೀರ್ತಾರೆ ಅನ್ನುವಂತಹ ಒಂದು ಮಾತನ್ನು ಅಥವಾ ಒಂದು ವಾದವನ್ನು ಸರ್ಕಾರ ಮಂಡಿಸಿತ್ತು. ಇವೆಲ್ಲ ವಾದ ವಿವಾದಗಳನ್ನು ಆಲಿಸಿದಂತಹ ಹೈಕೋರ್ಟ್ ಇವತ್ತು ಪವಿತ್ರ ಗೌಡ ಆಗಿರ್ಬೋದು, ನಟ ದರ್ಶನ್ ಸೇರಿದಂತೆ ಏಳು ಮಂದಿಗೆ ಇವತ್ತು ಜಾಮೀನನ್ನು ಮಂಜೂರು ಮಾಡಿರುವಂಥದ್ದು. ಆ ಮೂಲಕ ನೂರ ಮೂವತ್ತಕ್ಕೂ ಹೆಚ್ಚು ದಿನಗಳ ಕಾಲ ಜೈಲುವಾಸ ಅನುಭವಿಸಿದಂತಹ ನಟ ದರ್ಶನ್ನು ಇದೀಗ ರೆಗ್ಯುಲರ್ ಜಾಮೀನನ್ನು ಪಡೆದು ಪಡೆದಿರುವಂಥದ್ದು ಅವರ ಅಭಿಮಾನಿಗಳಲ್ಲಿ ನಿರೀಕ್ಷೆಯಂತೆಯೇ ಒಂದು ರೀತಿ ಮಂದಹಾಸ ಮೂಡಿರುವಂಥದ್ದು. ನ್ಯಾಯಮೂರ್ತಿ ಎಸ್ ವಿಶ್ವಜಿತ್ ಶೆಟ್ಟಿ ಅವರ ನೇತೃತ್ವದ ಏಕಸದಸ್ಯ ಪೀಠ ಈ ಒಂದು ಆದೇಶವನ್ನು ಕೊಟ್ಟಿರುವಂಥದ್ದು. ನಟ ದರ್ಶನ್ ಪರವಾಗಿ ಸಾಕಷ್ಟು ವಾದ ವಿವಾದ ಆಗಿರ್ಬೋದು, ಪವಿ ಹಾಗೆಯೇ ಪವಿತ್ರ ಗೌಡ ಪರವಾಗಿ ವಾದ ವಿವಾದ ಎಲ್ಲವನ್ನೂ ಕೂಡ ಆಲಿಸಿದಂತಹ ನ್ಯಾಯಪೀಠ ಇವತ್ತು ಜಾಮೀನನ್ನು ಮಂಜೂರು ಮಾಡಿರುವಂಥದ್ದು. ದರ್ಶನ್ ಆಗಿರ್ಬೋದು, ಪವಿತ್ರ ಗೌಡ ಆಗಿರ್ಬೋದು, ಹಾಗೆಯೇ ಆರ್ ನಾಗರಾಜ್ ಆಗಿರ್ಬೋದು, ಎಂ ಲಕ್ಷ್ಮಣ್ಣು, ಅನುಕುಮಾರ್, ಜಗದೀಶ್ ಮತ್ತು ಪ್ರದೋಷ್ ಇವರೆಲ್ಲರಿಗೂ ಕೂಡ ಇದೀಗ ಜಾಮೀನನ್ನು ಮಂಜೂರು ಮಾಡಿರುವಂಥದ್ದು. ಒಂದು ಕಡೆ ಹೈಕೋರ್ಟ್ಗೆ ಹೋಗಿ ಬೇಲನ್ನು ತೆಗೆದುಕೊಳ್ಳುವಂಥ ವಿಚಾರದಲ್ಲಿ ಕೆಳ ಹಂತದ ನ್ಯಾಯಾಲಯ ಅವರಿಗೆ ಜಾಮೀನನ್ನು ನಿರಾಕರಣೆ ಮಾಡಿತ್ತು. ಹಾಗಾಗಿ ಅವರು ಹೈಕೋರ್ಟ್ನ ಮೆಟ್ಟಿಲನ್ನು ಏರಿದರು. ನಟ ದರ್ಶನ್ ಪರವಾಗಿ ಹಿರಿಯ ವಕೀಲರಾಗಿದ್ದಂತಹ ಸಿ ವಿ ನಾಗೇಶ್ ಆಗಿರ್ಬೋದು, ಹಾಗೆಯೇ ಪವಿತ್ರಗೌಡ ಪರವಾಗಿ ಟಾಮಿ ಸೆಬಾಸ್ಟಿಯನ್ ಆಗಿರ್ಬೋದು, ದರ್ಶನ್ ಕಾರು ಚಾಲಕ ಲಕ್ಷ್ಮಣ್ ಪರವಾಗಿ ಹಿರಿಯ ವಕೀಲ ವಕೀಲರಾದಂತಹ ಅರುಣ್ ಶ್ಯಾಮ್ ಆಗಿರ್ಬೋದು, ಹಾಗೆಯೇ ಪ್ರದೋಷ್ ಅವರ ಪರವಾಗಿ ವಕೀಲ ಕೆ ದಿವಾಕರ್ ವಕಾಲತನ್ನು ವಹಿಸಿದರು. ನಿರೀಕ್ಷೆ ಸರ್ಕಾರದ ಪರವಾಗಿ ಅಂದರೆ ಪೊಲೀಸರ ಪರವಾಗಿ ಪಬ್ಲಿಕ್ ಪ್ರಾಸ್ ಪ್ರಾಸಿಕ್ಯೂಟರ್ ಆಗಿದ್ದಂತಹ ಪ್ರಸನ್ನ ಅವರು ವಾದವನ್ನು ಮಂಡನೆಯನ್ನು ಮಾಡಿದರು. ಎಲ್ಲ ವಾದ ವಿವಾದಗಳನ್ನು ಆಲಿಸಿದಂತಹ ಏಕಸದಸ್ಯ ಪೀಠ, ಹೈಕೋರ್ಟ್ನ ಏಕಸದಸ್ಯ ಪೀಠ ಇವತ್ತು ಮಂಜೂರನ್ನು ಜಾಮೀನು ಮಾಡಿರುವಂಥದ್ದು. ಒಂದು ಕಡೆ ಈಗ ಆಲ್ರೆಡಿ ಜಾಮೀನು ಮಂಜೂರು ಆಗಿರುವಂಥದ್ದು, ಎಲ್ಲ ಒಂದು ಕಡೆ ಪೊಲೀಸ್ ಇದನ್ನು ನಿರೀಕ್ಷೆ ಅಂತಲೇ, ಅಂದರೆ ಸರ್ಕಾರ ಇದನ್ನು ನಿರೀಕ್ಷೆ ಅಂತಲೇ ವಿರೋಧ ಮಾಡ್ತಾ ಇದೆ. ಹೀಗಾಗಿ ಸುಪ್ರೀಂ ಕೋರ್ಟಿಗೆ ಕೂಡ ಹೋಗುವಂಥ ಒಂದು ಸಾಧ್ಯತೆಗಳು ಇರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಹದಿನೆಂಟು ಹದಿನೇಳು ಜನ ಆರೋಪಿಗಳೇನಾದರೆ ಅವರ ಅವರಿಗೆ ಜಾಮೀನು ಮಂಜೂರು ಮಾಡಿರೋದನ್ನು ಪ್ರಶ್ನೆ ಮಾಡ್ಬೋದು, ಅಥವಾ ಎ ಒನ್ ಎ ಟು ಆಗಿರುವಂತಹ ನಟ ದರ್ಶನ್ ಆಗಿರ್ಬೋದು, ಹಾಗೆಯೇ ಪವಿತ್ರ ಗೌಡ ಅವರಿಗೆ ಜಾಮೀನನ್ನು ಕೊಟ್ಟಿರುವಂಥದ್ದು ಸರಿಯಲ್ಲ ಅನ್ನುವಂತಹ ಒಂದು ಆರೋ ಒಂದು ವಾದವನ್ನು ಸುಪ್ರೀಂ ಕೋರ್ಟ್ನಲ್ಲಿ ಮಾಡುವಂತಹ ಒಂದು ಸಾಧ್ಯತೆಗಳು ಇರುವಂಥದ್ದು. ಯಾವಾಗ ನಟ ದರ್ಶನ್ ಅವರಿಗೆ ಜಾಮೀನನ್ನು ಮಂಜೂರು ಆಗಿದೆ ಅನ್ನುವಂಥದ್ದು ಗೊತ್ತಾಯಿತೋ, ಅವರ ಅಭಿಮಾನಿಗಳಾಗಿರ್ಬೋದು, ಹಾಗೆಯೇ ಅವರ ಹಿತೈಷಿಗಳು ಎಲ್ಲರೂ ಕೂಡ ಸಂಭ್ರಮವನ್ನು ಹಂಚ್ಕೊಳ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ನಟೆ ನಟ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಒಂದು ಹೂವಿನ ಫೋಟೋವನ್ನು ಪೋಸ್ಟ್ ಮಾಡೋದ್ರ ಮೂಲಕ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿರುವಂಥದ್ದು. ಹಾಗೆಯೇ ಅವರ ಅಭಿಮಾನಿಗಳು, ಅದರಲ್ಲೂ ಪ್ರಮುಖವಾಗಿ ನಿರ್ದೇಶಕ ತರುಣ್ ಸುಧೀರ್ ಆಗಿ ಆದಿಯಾಗಿ ಎಲ್ಲರೂ ಕೂಡ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ. ಒಂದು ಕಡೆ ಅವರು ಡಿ ಬಾಸ್ ನಟ ದರ್ಶನ್ ಅಭಿಮಾನಿಗಳಿಗೆ ಈ ಒಂದು ಸಿಹಿ ಸುದ್ದಿಯನ್ನು ಹೈಕೋರ್ಟ್ ಕೊಟ್ಟಿ ಕೊಟ್ಟ ಕೊಟ್ಟ ಬೆನ್ನಲ್ಲೇ ಅವರ ಅಭಿಮಾನಿಗಳು ಸಂಭ್ರಮ ಸಂತಸವನ್ನು ಹಂಚ್ಕೊಳ್ತಾ ಇದ್ದರೆ, ಮತ್ತೊಂದು ಕಡೆ ಚಿತ್ರದುರ್ಗದಲ್ಲಿ ನಟ ದರ್ಶನ್ ಅವರನ್ನು ಅವರಿಗೆ ಜಾಮೀನನ್ನು ಕೊಟ್ಟಿರುವಂಥದ್ದು ಸರಿಯಲ್ಲ ಅಂಥೇಳಿ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಚಿತ್ರದುರ್ಗ ನಗರದಲ್ಲಿ ಅವರ ದರ್ಶನ್ ವಿರುದ್ಧ ಪ್ರತಿಭಟನೆಯನ್ನು ಕೂಡ ನಡೆಸಿದರು. ಚ ದರ್ಶನ್ ಫೋಟೋವನ್ನು ಫೋಟೋ ಇರುವಂಥ ಒಂದು ಪ್ರತಿಕೃತಿಯನ್ನು ಚಪ್ಪಲಿಯಿಂದ ಥಳಿಸುವಂಥ ಕೆಲಸವನ್ನು ಮಾಡಿದರು. ಜೊತೆಗೆ ಅದಕ್ಕೆ ಬೆಂಕಿ ಹಚ್ಚುವಂಥ ಕೆಲಸವನ್ನು ಮಾಡಿ ಜಾಮೀನು ಕೊಟ್ಟಿರುವಂಥದ್ದು ಸರಿಯಲ್ಲ ಅನ್ನುವಂತಹ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದರು. ಅಷ್ಟೇ ಅಲ್ಲದೆ ದರ್ಶನನ್ನು ಜೈಲಿಗೇರಿಸಬೇಕು ಅನ್ನುವಂತಹ ಒಂದು ಘೋಷಣೆಯನ್ನು ಕೂಡ ಕೂಗಿರುವಂಥದ್ದು. ಇದು ನಟ ನಟ ದರ್ಶನ್ ಅವರ ವಿಚಾರ. ಆದರೆ ಈಗ ಆಲ್ರೆಡಿ ಅವರಿಗೆ ಆರು ತಿಂಗಳು ಜೈಲಿನಲ್ಲಿ ಇದ್ದರು. ಅದಾದ ನಂತರ ಆರೋಗ್ಯದ ಸಮಸ್ಯೆ, ಒಡ್ಡಿ ಆರೋಗ್ಯದ ಸಮಸ್ಯೆ ಕಾರಣವನ್ನು ಕೊಟ್ಟು ಅವರು ಆಸ್ಪತ್ರೆಗೆ ದಾಖಲಾಗಿದ್ದರು. ಆಸ್ಪತ್ರೆಗೆ ದಾಖಲು ಆದಂತಹ ಸಂದರ್ಭದಲ್ಲಿ ಅವರಿಗೆ ಶಸ್ತ್ರಚಿಕಿತ್ಸೆಯನ್ನು ಕೂಡ ಆಗಬೇಕಾಗಿತ್ತು. ಆದರೆ ಅವರು ಆ ಒಂದು ವಿಚಾರದಲ್ಲಿ ಒಂದಷ್ಟು ಗೊಂದಲಗಳಾಗಿದ್ದ ಹಿನ್ನೆಲೆಯಲ್ಲಿ ಅವರು ವಿನಾಕಾರಣ ಶ ಚಿಕಿತ್ಸೆಯನ್ನು ಪಡ್ಕೊಳ್ಳಿಕ್ಕೆ ಹಿಂದೇಟನ್ನು ಹಾಕ್ತಿದ್ದಾರೆ ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿಬಂದಿತ್ತು. ಅದರಲ್ಲೂ ಜೊತೆಯಾಗಿ ಪ್ರಮುಖವಾಗಿ ವಿಜಯಲಕ್ಷ್ಮಿ ಆಗಿರ್ಬೋದು, ತನ್ನ ಗಂಡ ಜೈಲಿಂದ ಆದಷ್ಟು ಬೇಗ ಹೊರಗೆ ಬರಲಿ ಅಂತ ಹೇಳಿ ಹದಿನೈದಕ್ಕೂ ಹೆಚ್ಚು ದೇವಾಲಯಗಳಿಗೆ ಹೋಗಿ ಪೂಜೆಯನ್ನು ಮಾಡಿಕೊಂಡಿದ್ರು. ಜೊತೆಗೆ ಗಂಡನಿಗಾಗಿ ಸಾಕಷ್ಟು ಹರಕೆಗಳನ್ನು ಕೂಡ ಕಟ್ಕೊಂಡಿದ್ರು ಅನ್ನುವಂತಹ ಒಂದು ಮಾತುಗಳು ಕೇಳಿಬರ್ತಾ ಇದೆ. ಹಾಗೆಯೇ ವ್ರತ ಮಾಡಿರೋದಾಗಿರ್ಬೋದು, ಉಪವಾಸ ಮಾಡೋದಾಗಿರ್ಬೋದು, ಹೋಮ ಹವನಗಳನ್ನು ಕೂಡ ಮಾಡಿಸಿ ಅವರು ಪ್ರಾರ್ಥನೆಯನ್ನು ಸಲ್ಲಿಸಿದರು. ಜೊತೆಗೆ ಕೊಲ್ಲೂರು ಮೂಕಾಂಬಿಕೆ ಆಗಿರ್ಬೋದು, ಚಾಮುಂಡೇಶ್ವರಿ, ಬನಶಂಕರಿ, ಮಂತ್ರಾಲಯ, ಹೀಗೆ ಬೇರೆ ಬೇರೆ ಪ್ರಭಾವ ಇರುವಂತಹ ಒಂದು ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಅವರು ಪ್ರಾರ್ಥನೆಯನ್ನು ಮಾಡಿ ತಮ್ಮ ಪತಿಯ ಬಿಡುಗಡೆಗಾಗಿ ಕೋರ್ಕೊಂಡಿದ್ರು. ಈಗ ಅವರ ಬೇಡಿಕೆ ಏನಿದೆ ಆ ಬೇಡಿಕೆ ಇದೀಗ ಫಲಿಸಿದೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಇದು ನಟ ದರ್ಶನ್ ಅವರ ವಿಚಾರ. ಆದರೆ ಮತ್ತೊಂದು ವಿಚಾರಕ್ಕೆ ನಾವು ಬರೋದಾದರೆ, ಅಲ್ಲು ಅರ್ಜುನ್ ಅವರನ್ನು ಈಗ ಆಲ್ರೆಡಿ ಹದಿನಾಲ್ಕು ದಿನಗಳ ಕಾಲ ಪೊಲೀಸ್ ಕಸ್ಟಡಿ, ಅಂದರೆ ಪೊಲೀಸರ ವಶಕ್ಕೆ ಪಡ್ಕೊಂಡಿರುವಂಥದ್ದು. ಒಂದು ಕಡೆ ಪುಷ್ಪ ಟೂ ಸಿನಿಮಾ ನಿರೀಕ್ಷೆಗೂ ಮೀರಿ ಯಶಸ್ಸನ್ನು ಗಳಿಸ್ತಾ ಇದೆ. ಬಿಡುಗಡೆಯಾದ ನಾಲ್ಕೈದು ದಿನಗಳಲ್ಲೇ ಸಾವಿರ ಕೋಟಿ ಗಲ್ಲಾಪೆಟ್ಟಿಗೆಯಲ್ಲಿ ಸಾವಿರ ಕೋಟಿಯನ್ನು ಕೂಡ ಬಾಚ್ಕೊಂಡಿರುವಂಥದ್ದು. ಈ ಒಂದು ಸಂಭ್ರಮದ ಬೆನ್ನಲ್ಲೇ ನಟ ಅಲ್ಲು ಅರ್ಜುನ್ಗೆ ಇದೀಗ ಸಂಕಟ ಎದುರಾಗಿರುವಂಥದ್ದು. ಯಾಕೆ ಅಂತಂದರೆ ಇತ್ತೀಚೆಗೆ ಪುಷ್ಪ ಟೂ ಸಿನಿಮಾ ಬಿಡುಗಡೆಯ ಸಂದರ್ಭದಲ್ಲಿ ಸಂಧ್ಯಾ ಚಿತ್ರಮಂದಿರದಲ್ಲಿ ಒಂದು ಕಾಲು ತುಳಿತ ಆಗುತ್ತೆ. ಅಂದರೆ ಆ ಒಂದು ಚಿತ್ರಮಂದಿರಕ್ಕೆ ನ ನಟ ಅಲ್ಲು ಅರ್ಜುನ್ ತೆರಳಿರ್ತಾರೆ. ಸಿನಿಮಾ ಬಿಡುಗಡೆ ಅಂದರೆ ಹೈದರಾಬಾದ್ನ ಸಂಧ್ಯಾ ಚಿತ್ರಮಂದಿರಕ್ಕೆ ತೆರಳಿರ್ತಾರೆ. ಪ್ರೀಮಿಯರ್ ಶೋ ವೇಳೆ ಕಾಲು ತುಳಿತ ಆಗುತ್ತೆ. ಅಂದರೆ ನನ್ನ ನೆಚ್ಚಿನ ನಟನನ್ನು ನೋಡಬೇಕು ಅಂತೇಳಿ ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ನೆರೆದಿರ್ತಾರೆ ಆ ಒಂದು ಚಿತ್ರಮಂದಿರದ ಮುಂಭಾಗ. ಆ ಸಂದರ್ಭದಲ್ಲಿ ಕಾಲು ತುಳಿತ ಆಗುತ್ತೆ. ಕಾಲು ತುಳಿತ ಆದಂಥ ಸಂದರ್ಭದಲ್ಲಿ ಮಹಿಳೆ ಒಬ್ಬಳು ಸಾವನ್ನಪ್ತಾಳೆ. ಸಾವನ್ನಪ್ಪಿರುವಂಥ ಸಂದರ್ಭದಲ್ಲಿ ಎ ಲೆವೆನ್ ಆಗಿ ಅಲ್ಲು ಅರ್ಜುನ್ ಅವರನ್ನು ಪೊಲೀಸರು ಪ್ರಕರಣವನ್ನು ಎಫ್ ಐ ಆರ್ ಮಾಡಿಕೊಂಡು ಪ್ರಕರಣವನ್ನು ದಾಖಲು ಮಾಡ್ತಾರೆ. ಆದರೆ ಆ ಒಂದು ಸಂದರ್ಭದಲ್ಲಿ ಇಲ್ಲಿ ಈ ಒಂದು ಪ್ರಕರಣಕ್ಕೆ ನಟ ಅಲ್ಲು ಅರ್ಜುನ್ ಯಾವುದೇ ರೀತಿಯಾದಂತಹ ಒಂದು ನೇರವಾದಂಥ ಕಾರಣ ಅಲ್ಲ ಅಂತ ತಿಳಿದ್ರೂ ಕೂಡ ಅವರನ್ನು ಬಂಧಿಸುವಂಥ ಕೆಲಸವನ್ನು ಪೊಲೀಸರು ಮಾಡ್ತಾರೆ. ಜೊತೆಗೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೂ ಕೂಡ ಈಗ ಆಲ್ರೆಡಿ ಒಪ್ಪಿಸಿರುವಂಥದ್ದು. ಒಂದು ಕಡೆ ಅಲ್ಲು ಅರ್ಜುನ್ ಅವರನ್ನು ಬ ಬಂಧನ ಮಾಡಿರುವಂಥದ್ದು ಸರಿಯಲ್ಲ, ಇದು ರಾಜಕೀಯ ಪ್ರೇರಿತ ಅನ್ನುವಂತಹ ಒಂದು ಮಾತುಗಳು ಕೇಳಿಬರ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ಇಲ್ಲ, ಈ ಒಂದು ಅಂದರೆ ಸಂಧ್ಯಾ ಚಿತ್ರಮಂದಿರಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಈ ಒಂದು ನಟ ಬಂದಿದ್ದರು, ನಟನನ್ನು ನೋಡಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ನೆರೆದಿದ್ರು. ಹಾಗಾಗಿ ಈ ಒಂದು ದುರ್ಘಟನೆ ಆಗಲಿಕ್ಕೆ ಅಲ್ಲು ಅರ್ಜುನ್ ನೇರವಾದಂಥ ಕಾರಣ ಅನ್ನುವಂತಹ ಒಂದು ವಾದವನ್ನು ಪೊಲೀಸರು ಮಂಡನೆಯನ್ನು ಮಾಡಿದರು. ಹೀಗಾಗಿ ಅಲ್ಲು ಅರ್ಜುನ್ ಅವರಿಗೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಈ ಒಂದು ಯಾವಾಗ ಅಲ್ಲು ಅರ್ಜುನ್ ಅವರನ್ನು ಬಂಧನ ಮಾಡಬೇಕು ಅಂತೇಳಿ ಪೊಲೀಸರು ಬರ್ತಾರೆ, ಆಗ ಅವರು ಮನೆಯಲ್ಲೇ ಇರ್ತಾರೆ. ಮನೆಯಲ್ಲಿ ಇದ್ದಂಥ ಸಂದರ್ಭದಲ್ಲೇ ಮನೆಗೆ ನು ತೆರಳಿ ಪೊಲೀಸರು ಅವರನ್ನು ವಶಕ್ಕೆ ಪಡ್ಕೊಂಡಿರುವಂಥದ್ದು. ಸೊ ಇದೀಗ ಚಿತ್ರರಂಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡು, ಒಂದು ಒಬ್ಬ ನಟನಿಗೆ ಖುಷಿಯ ವಿಚಾರ ಆದರೆ ಮತ್ತೊಂದು ನಟ ಆಗಿರ್ಬೋದು, ನಟನ ಅಭಿಮಾನಿಗಳಿಗೆ ಖುಷಿಯ ವಿಚಾರ ಆದರೆ ಮತ್ತೊಂದು ಪ್ರಕರಣದಲ್ಲಿ ನಟನಿಗೆ ಆಗಿರ್ಬೋದು, ನಟನ ಅಭಿಮಾನಿಗಳಿಗೆ ಇದೀಗ ಆತಂಕ ಎದುರಾಗಿದೆ. ಯಾಕೆಂತಂದರೆ ಪುಷ್ಪ ಟೂ ಸಿನಿಮಾ ಸಂಭ್ರಮದ ಆಚರಣೆಯಲ್ಲಿ ಸಂಭ್ರಮದ ಮನೆ ಮಾಡಿದಂತಹ ನಟ ಆಗಿರ್ಬೋದು, ನಟನ ಅಭಿಮಾನಿಗಳಲ್ಲಿ ಇದೀಗ ಆತಂಕ ಮನೆ ಮಾಡಿದೆ. ಯಾಕೆಂತಂದರೆ ಈಗ ಆಲ್ರೆಡಿ ಜೈಲು ಬಂಧನಕ್ಕೆ ಅಂದರೆ ನ್ಯಾಯಾಂಗ ಬಂಧನಕ್ಕೆ ನಟ ಅಲ್ಲು ಅರ್ಜುನ್ ಇದೀಗ ಹೋಗಿರುವಂಥದ್ದು. ಸೊ ಯಾವ ಅಂದರೆ ಈಗ ಹದಿನಾಲ್ಕು ದಿನಗಳ ಒಳಗಡೆ ಈಗ ನಟ ಅಲ್ಲು ಅರ್ಜುನ್ ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಸ್ತಾರಾ ಅಥವಾ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿದ್ದು ಆನಂತರ ಮತ್ತೆ ತಮ್ಮ ಜಾಮೀನಿಗೆ ಅರ್ಜಿ ಸಲ್ಲಿಸ್ತಾರಾ ಅನ್ನುವಂಥದ್ದನ್ನು ಕಾದು ನೋಡಬೇಕು. ಸೊ ಇದು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಈ ಎರಡು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸಣ್ಣದಾದಂಥ ಒಂದು ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ನಾನು ಮಾಡಿದ್ದೀನಿ. ಸೊ ನೀವು ಇದುವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಒಂದು ಬೆಲ್ ಐಕಾನನ್ನು ಕೂಡ ಒತ್ತಿ. ಯಾಕೆಂತಂದರೆ ಇನ್ನು ಮುಂದಿನ ವೀಡಿಯೋಗಳು ಅಪ್ಲೋಡ್ ಆಗ್ತಾ ಇದ್ದಂತೆಯೇ ನಿಮಗೆ ಆ ಒಂದು ನೋಟಿಫಿಕೇಷನ್ ಬರುವಂತಾಗುತ್ತೆ. ಅದ ಅದಾದ ನಂತರ ನೀವು ಮತ್ತೆ ಅಪ್ಲೋಡ್ ಆದಂತಹ ವಿಡಿಯೋಗಳನ್ನು ನೀವು ನೋಡಲಿಕ್ಕೆ ಸಾಧ್ಯವಾಗುತ್ತೆ. ಧನ್ಯವಾದಗಳು.